ಹಾ ಚಂದ್ರಪ್ಪರೇ ನಮಸ್ಕಾರ.
ನಮಸ್ಕಾರ ಗುರುವೆ.
ಆ ತಮ್ಮ ಮಠದ ಹೆಸರೇನು ಚಂದ್ರಪ್ಪರೇ?
ನಮ್ಮ ಮಠದ ಹೆಸರು ಸಿದ್ದಾರೂಢರ ಮಠ.
ಹಾ
ಸಿದ್ದಾರೂಢರ ಮಠ ಶಿವಕುಮಾರ ಸ್ವಾಮಿ ಅವರು ಇಲ್ಲಿ ಕುಣಿಗಲ್ ಪಕ್ಕದಲ್ಲಿ ಅವ್ರ ಊರು.
ಹಾ ಹಾ
ಅವರು ಇಪ್ಪತ್ತೈದು ವರ್ಷಕ್ಕೆ ಬಂದ್ಬಿಟ್ರು ಈ ಕಡೆ.
ಎಲ್ಲಿಗೆ ಬಂದ್ರ ಗುರುಗಳೇ?
ಅವರು ಬೆಂಗಳೂರಿಗೆ ಬಂದು ಬೆಂಗಳೂರಲ್ಲಿ ನಮ್ಮೂರು ನಮ್ಮ ರಿಬ್ಬೀಸು ಅವ್ರು ಕರ್ಕೊಂಡ್ ಬಂದಿರೋದು.
ಹಾ ಹಾ
ಅವರು ಕಂಡಕ್ಟ್ರು.
ಹಾ ಹಾ
ಅವರು ಆ ಕೆಲಸ ಬಿಟ್ಟು ಈ ಆಧ್ಯಾತ್ಮಿಕ ಬಂದ್ಬಿಟ್ರು.
ಹ್ಮ್ ಹಾ ಹಾ
ಆಮೇಲೆ ಬಂದು ನಮ್ಮ ಮನೆಯಲ್ಲಿ ನಮ್ಮಜ್ಜಿ ಇದ್ರು. ನಮ್ಮಜ್ಜಿ ಒಳ್ಳೆಯವರು.
ಹಾ ಹಾ
ಅವ್ರು ಊಟ ಉಪಚಾರ ಎಲ್ಲ ಮಾಡಿ ನೋಡ್ಕೊಂಡು ಅವ್ರಿಗೊಂದು ಚಿಕ್ಕದಾಗಿ ಒಂದು ಮ ಇದು ಮಾಡಿಬಿಟ್ಟು ನಮ್ಮ ಮನೆಯಲ್ಲೇ ಆ ಗ್ರಿಲ್ಸ್ ಹಾಕ್ಬಿಟ್ಟು ಅವರ ಬಾಗಿಲು ತಗೊಂಡು ಒಳಕ್ಕೆ ಹೋಗಿ ಏನ್ ಬೇಕೋ ಅವ್ರನ್ನ ಮಾಡ್ಕೊಬೋದು ಅಷ್ಟು ಮಾತ್ರ ಮಾಡಿದ್ರು.
ಹಾ ಹಾ ಯಾರಿಗೆ?
ಆ ಸ್ವಾ ಶಿವಕುಮಾರ ಸ್ವಾಮಿಗೆ.
ಅಂದ್ರೆ ಎಲ್ಲಿ ಸಿದ್ಧಾರೂಢ ಮಠದಲ್ಲಿ ಇದ್ರಲ್ಲ ಅವರು?
ಆ ಅವ್ರನ್ನ ಆಮೇಲೆ ಅವರು ಆಮೇಲೆ ಊರೆಲ್ಲ ಸೇರಿ ಒಂದು ಒಂಬತ್ತು ಗುಂಟೆ
ಹಾ, ಅಡ್ರೆಸ್ ಎಲ್ಲಿ ಬರುತ್ತೆ ಗುರುಗಳೇ ಅದು? ಹಾ ಹಾ
ಆ ಜಾಗ, ಖಾಲಿ ಜಾಗ, ಅದು ಗೌರ್ಮೆಂಟು.
ಯಾವ ಊರು ಗುರುಗಳೇ ಅದು?
ಒಣಕನಹಳ್ಳಿ, ಆನೇಕಲ್ ಪಕ್ಕ ಒಣಕನಹಳ್ಳಿ,
ಒನಕನಹಳ್ಳಿ. ಹಾ ಹಾ ಆ ಗ್ರಾಮದಲ್ಲಿ.
ಒಣಕನಹಳ್ಳಿ.
ಹಾ
ಆಮೇಲೆ ಊರಲ್ಲಿ ಎಲ್ಲಿ ಎಲ್ಲರೂ ಸೇರಿ ಎಲ್ಲರೂ ಬಂಡಿ ಕಟ್ಕೊಂಡು ಎಲ್ಲ ಇಟ್ಟಿಗೆ ಪಟ್ಟೆ ಕಲ್ಲು ಇನ್ನೊಂದು ಮತ್ತೊಂದು ಎಲ್ಲ ಹೊಡೆದ್ರು
ದಾನಿಗಳು.
ಗಾಂಧಿಗಳು.
ಹಾ ಹಾ
ಆಮೇಲೆ ಗೋಡೆ ಎಲ್ಲ ಎಬ್ಬರಿಸಿದ್ರು.
ಹಾ ಹಾ
ಆ ಗೋಡೆ ಎಲ್ಲ ಆದ್ಮೇಲೆ ಕೆಲಸ. ಆಮೇಲೆ ನಮ್ಮೂರಲ್ಲಿ ಆಚಾರ ಇದ್ರು, ಆಚಾರ ಬಾಗಿಲು ಕಿಟಕಿ ಎಲ್ಲ ಮಾಡಿಕೊಟ್ರು.
ಹಾ ಹಾ
ಸರಿ. ಆಮೇಲೆ ಕೋಡೆಸು
ಹಾ ಗುರುಗಳೇ.
ಅವರು ದೊಡ್ಡ ಇವರು ಕೋಡೆಸು ಅಂದ್ರೆ ಅವರು ದೊಡ್ಡದು.
ಹ್ಮ್ ಹಾ ಹಾ
ಅವರು ಸೀಟನ್ನು ಆಂಗಲ್ ಹಾಕ್ಸಿದ್ರು.
ಹಾ ಹಾ
ಸರಿ. ಆಮೇಲೆ ಮಠದಲ್ಲಿ ಎಲ್ಲ ಚೆನ್ನಾಗಿ ಇದಾಯ್ತು. ಭಜನೆಗಳು, ಆರಾಧನೆ, ಪ್ರವಚನ, ಆ ಇನ್ನ ಇಂಥವೆಲ್ಲ ಮಾಡಿ ಅವ್ರ ಪಾಪ ಚೆನ್ನಾಗಿ ಮುಂದಕ್ಕೆ ತಂದ್ರು.
ಹ್ಮ್ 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 ಹಾ ಹಾ ಈಗ ಅವ್ರ ಕಾಲವಾದ್ರ ಗುರುಗಳೇ?
ಅವರು ಕಾಯ ಬಿಟ್ಟು ಈಗ ಇಪ್ಪತ್ತಾರನೇ ವರ್ಷ, ಇಪ್ಪತ್ತು ಹಾಂ ಆರಾಧನೆ ಇಪ್ಪತ್ತೆಂಟನೇ ಕಾಯ ಬಿಟ್ಟಿರೋದು ಇಪ್ಪತ್ತೆಂಟನೇ ವರ್ಷ
ಹಾ ಹಾ ಆರಾಧನೆ. ಹಾ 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 ಗುರುಗಳೇ.
ಡಿಸೆಂಬರಲ್ಲಿ. ಅವ್ರ ಜೊತೆಯಲ್ಲಿ ನಾವು ಅಷ್ಟೇ. ನನಗೆ ಒಂದು ಆರು ವರ್ಷ
ಹ್ಮ್ ಹ್ಮ್
ನಾನು ಓದ್ತಾ ಇರಲಿಲ್ಲ, ಕಳ್ಳ ತಪ್ಪಿಸ್ಕೊಂಡು ಓಡೋತಾ ಇದ್ದೆ.
ನೀವು?
ಓ ನಮ್ಮ ಅಜ್ಜಿ ಕರ್ಕೊಂಡು ಹೋಗಿ
ಹ್ಮ್ ಹ್ಮ್ ಹ್ಮ್
ಸ್ಕೂಲ್ ಬಿಟ್ಟು ಬಿಟ್ಟು ಬಂದ್ರೆ ನಾನು ತಪ್ಪಿಸ್ಕೊಂಡು ಬಂದ್ಬಿಡಿನಿ.
ಹಾ ಹಾ
ಆವಾಗ ಸ್ವಾಮಿಗಳು ನನ್ನ ಕರ್ಕೊಂಡು ಹೋಗೋದು, ತಿನ್ನಕ ಕೊಡೋದು, ಹಿಂಗೆಲ್ಲ ಮಾಡ್ಕೊಂಡಿದ್ರು.
ಹ್ಮ್ ಹ್ಮ್
ಆಮೇಲೆ ಅವ್ರ ಜೊತೆಗೆ ನಾನು ಹೋದೆ ಟಿ ನರಸೀಪುರ.
ಈಗ ಹಾ
ಟಿ ನರಸೀಪುರ ರೇಷನ್ ತೆಗಿಯಕ್ಕೆ ಹೋದ್ರು, ಅದೇ ಭತ್ತ ಭಿಕ್ಷೆ ಮಾಡಕ.
ಹಾ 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 ಹಾ
ಆಮೇಲೆ ಅವ್ರ ಜೊತೆಯಲ್ಲಿ ನಾನು ಚಿಕ್ಕ ಹುಡುಗ, ನಮ್ಮ ಮನೆಯಲ್ಲಿ ನಮ್ಮ ಅಜ್ಜಿ ಬೈತು, ಬೇಡಪ್ಪ ಆ ಕಡೆ ವಿಪರೀತ ವಿಪರೀತ ನೀರು ಹೊಳೆ ವಿಪರೀತ ಇವೆ, ಬೇಡ ಬೇಡ ಅಂದ್ರು ಅವರಂದ್ರು.
ಹಾ ಹಾ ಗುರುಗಳೇ, ಈಗ ತಮ್ಗೆ ಎಷ್ಟು ವಯಸ್ಸು?
ನಮ್ಗೀಗ ಅರವತ್ತೈದು.
ಎಷ್ಟು ವರ್ಷಕ್ಕೆ ಮಠಕ್ಕೆ ಸೇರ್ಕೊಂಡ್ರಿ ನೀವು?
ಅರವತ್ತು ಅರವತ್ತು ವರ್ಷ ಆಗತ್ತೆ ಸ್ವಾಮಿ ನನಗೆ.
ನೀವು ಮಠಕ್ಕೆ ಸೇರಿ ಎಷ್ಟು ವರ್ಷ ಆಯ್ತು ಗುರುಗಳೇ?
ನಾನು ಮಠಕ್ಕೆ ಸೇರಿ ಒಂದು ಐದು ಆರು ವರ್ಷ ಆಯಿತು.
ಹಾ, ನೀವು ಅಲ್ಲಿ ಅಧ್ಯಕ್ಷರ ಮತ್ತು ಮಠದ ಅಧ್ಯಕ್ಷರು?
ಮಠದಲ್ಲಿ ನಾವೇ ನಡೆಸ್ತಾ ಇರೋದು, ಬೇರೆ ಯಾರೂ ಇಲ್ಲ, ನಾವೇ ನಾವೇ ನಡೆಸ್ತಾ ಇರೋದು.
ಹಾ ಹಾ ಸರಿ ಗುರುಗಳೇ. ಎಷ್ಟ್ ಜನ ಗುರುಗಳೇ, ಎಷ್ಟ್ ಜನ ಗುರು ಮಕ್ಳಿದಾರೆ? ಸಿದ್ಧಾರೂಢ ಮಾಡೋಣ ಅಲ್ವಾ ಅದು?
ಅದೇ ಇಲ್ಲಿ ಗುರುಮಕ್ಳಿದ್ರು, ಅವರೆಲ್ಲ ಕಾಯ ಬಿಟ್ಟರು.
ಹಾ
ಸ್ವಾಮಿಗಳಿದ್ದಾಗೆ ಕಾಯ ಬಿಟ್ಕೊಂಡು ಅವ್ರ ಮುಂಚೆನೆ ಹೋಗ್ಬಿಟ್ರು.
ಹಾ ಹಾ
ಒಂದಿಬ್ರು ಮೂವರು ಅವರೇ, ಅವ್ರು ಬರೋಕ್ಕಿಲ್ಲ.
ಹಾ ಹಾ
ಇಲ್ಲಿ ಬೇರೆ ಚಿಕ್ಕ ವಯಸ್ಸು ಆತ ಮೊನ್ನೆ ಮೊನ್ನೆ ಬಂದು ಇಲ್ಲಿ ಒಂದು ಮೂರ್ನಾಲ್ಕು ಐದು ವರ್ಷ ನಡೆಸ್ತಾ ಅವನು.
ಹಾ ಹಾ
ನಾವೇ ಸಪೋರ್ಟ್ ಮಾಡ್ತಾ ಇದ್ರಿ. ಒಂದು ಕಾರು ತಗೊಟ್ಟೆ, ನಮ್ಮ ಮನೇಲಿ ಬೇಡ ಅಂದೆ, ಕೇಳಿಲ್ಲ.
ಹಾ ಹಾ
ಕಾರ್ ತಗೊಟ್ಟೆ, ಎಲ್ಲ ನೋಡಿ ಮಳೆಗೆ ನೆನೆಯೋದು ಬಿಸಿಲಾಗ ಒಣಗೋದು ಬೇಡ,
ಹೌದೌದು.
ಕೊಡ್ಸೋ ಒಂದು ಕೊಟ್ಟೆ
ಗುರುಗಳೇ, ಎಷ್ಟೇ ವರ್ಷದ ಆರಾಧನೆ ಇದು?
ಸ್ವಾಮಿ. ಇದು ಈಗ ನಡೆಸ್ತಾ ಇರೋದು ಸಿದ್ಧ ಸಿದ್ದಾರೂಢರದ್ದು ನೂರ ತೊಂಬತ್ತನೇ ವರ್ಷ
ಹ್ಮ್. ಓ, ಆರಾಧನೆ ಯಾವತ್ತಿಂದ ಇದು ಮುಗೀತೆ, ಯಾವತ್ತು ಸ್ಟಾರ್ಟ್ ಆಗುತ್ತೆ ಗುರುಗಳೇ?
ಆರಾಧನೆ ಸ್ವಾಮಿ. ಇದು ಸ್ವಾಮಿಗಳು ಮಾಡ್ತಾ ಇದ್ರು, ಶಿವಕುಮಾರ ಸ್ವಾಮಿಗಳು.
ಹಾ
ಅವ್ರು ತಂದಿದ್ದೆ ಸ್ವಾಮಿಗಳು. ಇದು ಅರವತ್ತು ವರ್ಷ ಆಗೈತಿ ಈಗ ಇಲ್ಲಿ ಮಠ ಕಟ್ಟಿ.
ಹಾ, ಶಿವಕುಮಾರ್ ಸ್ವಾಮಿಗಳು.
ಶಿವಕುಮಾರ ಸ್ವಾಮಿಗಳು ಅರವತ್ತು ವರ್ಷದ ಮೇಲೆ ಆಗೈತಿ.
ಈಗ ಶಿವಕುಮಾರ್ ಸ್ವಾಮಿಗಳು ಅಂದ್ರೆ ನಮ್ಮ ತುಮಕೂರು ಶಿವಕುಮಾರ್ ಸ್ವಾಮಿಗಳಲ್ಲ ತಾನೆ?
ಹಾ ಹಾ ಅಲ್ಲ ಅಲ್ಲ ಅಲ್ಲ,
ಹಾ, ಬೇರೆ ಇನ್ನೊಬ್ರು.
ಬೇರೆ ಬೇರೆ.
ಹಾ, ಈ ಮಠ ಕಟ್ತವ್ರು.
ಆಮೇಲೆ ಹಾ ಆಮೇಲೆ ಕಟ್ಟಿ ಅವ್ರನ್ನ ಸಿದ್ದಾರೂಢರನ್ನೇ ಅಲ್ಲಿ ತಂದು ಮಡಗಿದ್ದವ್ರು ಫಸ್ಟು.
ಹಾ ಹಾ ಹಾ, ಅವ್ರ ಆರಾಧನೆ ಮಾಡ್ತಿದ್ರು.
ಹಾ ಅವ್ರನ್ನ ಅವ್ರನ್ನೇ ಆದ ಆರಾಧನೆ ಮಾಡ್ತಾ ಇದ್ರು. ಬಲೆ ಜನ ಸೇರ್ತಾ ಇದ್ರು ಗುರುವೆ, ಎಲ್ಲ ಸಾಧು ಸಾಧು ಸಂಪುರುಷರೇ.
ಹಾ ಹಾ. ಈಗ ಈಗ ಈ ತಿಂಗಳು ನಿಮ್ಗೆ ಕಾರ್ಯಕ್ರಮ ಯಾವತ್ತಿದೆ?
ಈ ಈಗ ಈಗ ಇಪ್ಪತ್ತು ಇಪ್ಪತ್ತೊಂದು.
ಹಾ, ಎರಡು ದಿನ ಆರಾಧನೆ ಇದೆ.
ಹಾ ನಾ
ಶಿವಕುಮಾರ್ ಸ್ವಾಮಿ ಆರಾಧನೆನಾ ಅಥವಾ ನಮ್ಮ ಸಿದ್ದಾರೂಢರು ಆರಾಧನೆ ಗುರುಗಳೇ?
ಸಿದ್ದಾರೂಢರದ್ದು ಯಾಕೆ ಅಂದ್ರೆ ಅವ್ರು ಅವ್ರು ಮಾಡ್ಕೊಂತ ಇದ್ದಿದ್ದು ಇದು ಯಾವುದು ಶ್ರೀರಾಮನವಮಿ ಅವ್ರು ಮಾಡ್ತಾ ಇದ್ದಿದ್ದು ಸ್ವಾಮಿಗಳು.
ಹಾ ಹಾ ಹಾ
ನಮ್ಮ ಸ್ವಾಮಿ ಶ್ರೀರಾಮನವಮಿಗೆ ಮಾಡ್ತಾ ಇದ್ರು.
ಹಾ ಹಾ
ಅವ್ರ ಪಲ್ಲಕ್ಕಿ ಎಲ್ಲ ಉತ್ಸವ ಎಲ್ಲ ಮಾಡಿ ಊರೆಲ್ಲ ಮೆರವಣಿಗೆ ಮಾಡಿ ಎಲ್ಲ ಕಾಯಿ ಹಣ್ಣು ಕೊಡ್ತಾ ಇದ್ರು.
ಹಾ ಗುರುಗಳೇ.
ಅದು ಬಿಟ್ಬಿಟ್ಟಿದ್ದೆ ನಾವು.
ಹಾ ಹಾ
ನಾನು ಒಬ್ಬ ಸ್ವಾಮಿ ಎಲ್ಲಿ ನೋಡಕ್ ಆಗಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಇದ್ಬಿಟ್ಟಿದ್ದೆ.
ಹಾ ಹಾ
ಆಮೇಲೆ ಸ್ವಾಮಿಗಳು ಮಾಡ್ತಾ ಇದ್ದಿದ್ದು ಬಿಟ್ಬಿಟ್ಟಿದ್ದೆ, ಸ್ವಾಮಿಗಳೇ ಮಾಡ್ತಾ ಇದ್ದಿದ್ದು.
ಹಾ ಹಾ
ಆಮೇಲೆ ಅಮ್ಮ ಬಂತು, ಶ್ರೀಲೀಲಮ್ಮರು.
ಹಾ ಹಾ
ಅಮ್ಮ ಏನ್ ನೀನು ಮಾಡು ಸ್ವಾಮಿ, ನೀನು ಬಿಡಬಾರ್ದು, ನಾ ಮಾಡ್ಬೇಕು ಅಂದ್ರು.
ಮಾಡಿ ಮಾಡಿ, ಏಕೆಂದ್ರೆ ನೋಡಿ ನಮ್ಮ ಹಾ
ಸರಿ ಅಲ್ಲ ಹೇಳ್ತೀನಿ ಕೇಳು. ಆಮೇಲೆ ಇದು ಶ್ರೀರಾಮನವಮಿ ಆಗಿ ಮಾಡಬೇಕಾಗಿದ್ದು ನಾನೇನು ಮಾಡಿದೆ, ಪತ್ರಿಕೆ ಹೊರಿಸಿದ್ದೆ.
ಸರಿ ಅಮ್ಮ,
ಪತ್ರಿಕೆ ಹಂಚ್ಬೇಕು, ಇನ್ನೊಂದು ಮತ್ತೊಂದು ಇರ್ತೈತೆ ಅಂದ್ಬಿಟ್ಟು ನಾನು ಇಪ್ಪತ್ತನೇ ತಾರೀಕು ಡೇಟ್ ಮಾಡ್ಕೊಂಡೆ.
ಸರಿ ಗುರುಗಳೇ.
ಇಪ್ಪ ಇಪ್ಪತ್ತು ಇಪ್ಪತ್ತೊಂದಕ್ಕೆ ಬೆಳಗ್ಗೆ ಪ್ರವಚನ ಎಲ್ಲ ಮಾಡ್ಕೊಂಡು ಇದು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಈ ಥರ ಮಾಡಿದ್ದೀನಿ ಗುರು.
ಅದೇ ಗುರುಗಳೇ, ಒಟ್ಟು ಎಷ್ಟು ಜನ ಸೇರ್ಬೋದು ಅಲ್ಲಿ ಭಕ್ತಾದಿಗಳು?
ಸ್ವಾಮಿ ಬರ್ತಾರೆ ಒಂದು ಮೂ ಒಂದು ಐವ ಎಂಬತ್ತು ಎಂಬತ್ತು ತೊಂಬತ್ತು ಮಂದಿ ಬರ್ತಾರೆ.
ಗುರು ಮಕ್ಕಳು?
ಹಾಂ, ಗುರುಮಕ್ಳು ಕಡಿಮೆ, ಎಲ್ಲ ಮೈಸೂರು ಕಡೆಯಿಂದ ಬರ್ತಾರೆ ಜನ ಮಂದಿ.
ಹಾ ಹಾ ಹಾ
ಅಲ್ಲಿಂದ ಒಂದು ಅರವತ್ತು ಮಂದಿ ಬರೋರು.
ಹಾ.
ಈ ಶಿವಕುಮಾರ ಸ್ವಾಮಿ ಶಿವಕುಮಾರ ಸ್ವಾಮಿಕ ಒಂದು ಅರವತ್ತು ಎಪ್ಪತ್ತು ಮಂದಿ ಅಲ್ಲಿಂದ ಬರ್ತಾರೆ.
ಎಲ್ಲಿಂದ?
ಹಾಂ, ಮೈಸೂರಿಂದ, ಅದೇ ಕೆಂಪೇಗೌಡನಹುಂಡಿ.
ಕೆಂಪೇಗೌಡುಂಡಿ,
ಹಾಂ, ಕೆಂಪೇಗೌಡನಹುಂಡಿ.
ಕೆಬ್ಬೆ ಕೆಬ್ಬೆ ಟಿ ನರಸೀಪುರ ಕೆಬ್ಬೆ.
ಹಾಂ, ಅದೇ ಇದಿಲ್ವಾ ಮೆಳ್ಳಳ್ಳಿ ಸರ್ಕಲ್ಲು.
ಹಾ ಹೌದು.
ಆ ಮೆಳ್ಳಳ್ಳಿ ಸರ್ಕಲಲ್ಲಿ ಹಂಗೆ ಮುಂದಕ್ಕೆ ಹೋದರೆ ಅಲ್ಲಿ ಕೆಂಪೇಗೌಡನುಂಡಿ ಐತೆ, ಬಡಗನುಂಡಿ ಐತೆ, ಅಲ್ಲಿಂದ ವರ್ಕೂಡ್ ಐತೆ,
ಹಾ, ಬಡಗ್ಲುಂಡಿ ಗೊತ್ತು, ವರ್ಕೂಡು ಬರ್ಗ್ಲುಂಡಿ ಎಲ್ಲ ಗೊತ್ತು ಗುರುಗಳೇ.
ಹಾಂ, ಗೂಡ್ಲುಂಡಿ ಐತೆ,
ಓ, ಮೂಡ್ಲುಂಡಿ ಅಲ್ಲಿಂದ ಬರ್ತಾರಾ?
ಓ ಕಾಳೇಶಿದ್ನುಂಡಿ ಐತೆ.
ಹೌದು, ಕಾಳಿ ಸುದ್ದಿ ಇದೆ, ಅಲ್ಲಿಂದ ಬರ್ತಾರೆ.
ಹಾಂ, ಅಲ್ಲಿಗೂ ಹೋಗಿದ್ದೀವಿ ನಾವು.
ಓ, ಅಲ್ಲೆಲ್ಲ ಭಕ್ತಾದಿಗಳಿದ್ದಾರೆ, ಶಿವಕುಮಾರ ಸ್ವಾಮಿ ಭಕ್ತಾದಿಗಳು.
ತಿರ್ಗಿ ಹ್ಞೂ, ಹೊಸುಂಡಿಗೆ ಹೋಗಿದ್ದೀವಿ.
ಓ, ಹೊಸುಂಡಿಯಿಂದ ಬರ್ತಾರೆ.
ಹ್ಞೂ, ಹೊಸುಂಡಿಗೆ ಹೋಗಿದ್ದೀವಿ ನಾವು.
ಆ ವರ್ಣಕ್ಷೇತ್ರ ಬರುತ್ತೆ ಗುರುಗಳೇ ಅದು.
ಹಾಂ
ವರ್ಣ ವರ್ಣಕ್ಷೇತ್ರ ಬರುತ್ತೆ.
ಹಾಂ, ಹೊಲಕ್ಕೆ ವರ್ಣಕ್ಷೇತ್ರಕ್ಕೆ ಸೇರಿದ್ಯಾ?
ಹಾ ಹಾ, ಹಂಗಾರೆ ನಮ್ಮೂರ್ ಕಡೆನೇ ಬರೋಂಥ ಭಕ್ತಾದಿಗಳು ಜಾಸ್ತಿ ಅವ್ರೆ ನಿಮ್ಗೆ ಆನೇಕಲ್ಗೆ.
ತಿರುಗಿ ತಿರುಗಿ ಮೈಸೂರಲ್ಲಿ ಅಲ್ಲಿ ಮಠ ಅದು ಕಲ್ಯಾಣಗಿರಿ, ಕಲ್ಯಾಣಗಿರಿ ಎಂದು,
ಹಾ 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 ಹಾ
ಕಲ್ಯಾಣಗಿರಿ ಎಂದು ಮಠ ಅದು.
ಹಾ ಗುರುಗಳೇ.
ನಮ್ಮ ಗುರುಗಳು ಅವರು ದೇಶಿಕೇಂದ್ರ ಬಸವರಾಜ ಸ್ವಾಮಿ ಅವ್ರು ನಮ್ಗೆ ದೀಕ್ಷೆ ಕೊಟ್ಟಿರೋದು ಅವರು.
ಹೌದು. ಹಾ ಹಾ ಹಾ
ನಮ್ಮ ಸ್ವಾಮಿನೂ ಕೊಟ್ಟಿದ್ರು. ನಾನು ಚಿಕ್ಕ ಹುಡುಗ, ನಾನು ಗೊತ್ತಿಲ್ಲ, ತೆಗೆದು ಫೋಟೋ ಹತ್ರ ಮಡಗಿಬಿಟ್ಟಿದ್ದೆ. ನಮ್ಮ ತಂದೆ ಬೈತಾ ಇದ್ರು, ಅವರು ನಿಮ್ಗೆ ದೀಕ್ಷೆ ಮಾಡೋಣ ಯಾಕೋ ತೆಗೆದಿಕ್ಕಿದ್ದು ಅಂತ ಬೈತಾ ಇದ್ರು.
ಹಾ ಹಾ ಹಾ
ನಾನು ಚಿಕ್ಕ ಹುಡುಗ, ನನಗೆ ಅಷ್ಟು ಅನುಭವ ಇರಲಿಲ್ಲ.
ಹ್ಮ್ ಹ್ಮ್ ಹಾ ಗುರುಗಳೇ.
ಆಮೇಲೆ ದೇಶಿಕೇಂದ್ರ ಬಸವರಾಜ ಸ್ವಾಮಿ ಹತ್ರ ಹೋಗಿ ತಗೊಂಡ್ಬಂದಿದ್ದು ನಾವು. ಈಗ ಈಗ ಅಲ್ಲಿ ಕಾರ್ಯ ನಡೀತಾ ಐತೆ, ನಾಳೆ ಲಾಸ್ಟ್ ಆಗ್ತೈತೆ
ಹಾ ಹಾ ಹಾ
ಅಲ್ಲಿ ಕಾರ್ಯ. ನಾವು ಹೋಗ್ಬೇಕಾಗಿತ್ತು.
ಹಾ ಗುರುಗಳೇ.
ಇಲ್ಲಿ ಕಾರ್ಯ ಅನ್ ಐತೆ ಅಂದ್ಬಿಟ್ಟು ಪತ್ರಿಕೆ ಹಂಚ್ಕೊಂಡು ಇಲ್ಲೇ ಇದ್ಬಿಟ್ಟಿದ್ದೀರಿ.
ಸರಿ ಸರಿ. ಒಟ್ನಲ್ಲಿ ಈ ಸರಿ ಗ್ರ್ಯಾಂಡ್ ಆಗಿ ಮಾಡ್ತಾ ಇದೀರಾ ಗುರುಗಳೇ ಹಾಗಾದ್ರೆ, ಪ್ರತಿ ವರ್ಷದಂತೆ?
ಅವ್ರದ್ದು ಏನು ಅಷ್ಟು ಅಷ್ಟು ಗ್ರ್ಯಾಂಡ್ ಏನಿಲ್ಲ ಸ್ವಾಮಿ.
ಹಾ ಹಾ
ಎಲ್ಲ ಆಚೆ ಕಡೆ ನಾನು ಪೆಂಡಲ್ ದೊಡ್ಡದಾಗಿ ಹಾಕ್ತೀನಿ. ಶಿವಕುಮಾರ್ ಸ್ವಾಮಿ ಮೊನ್ನೆ ಡಿಸೆಂಬರಲ್ಲಿ ಚೆನ್ನಾಗಿ ಗ್ರ್ಯಾಂಡ್ ದೊಡ್ಡದಾಗಿ ಮಾಡಿದ್ದೆ.
ಹಾ
ಆಚೆ ಕಡೆ ಪೆಂಡಲೆಲ್ಲ ಹಾಕಿ.
ಹಾ ಹಾ ಗುರುಗಳೇ, ಈಗ ನಿಮ್ಗೆ ನೋಡಿ ಇಷ್ಟೆಲ್ಲ ನೀವು ಮಠಕ್ಕೆ ಇಷ್ಟೆಲ್ಲ ಸಾಧನೆ ಮಾಡ್ತಾ ಇದೀರಾ, ಸಹಾಯ ಮಾಡ್ತಾ ಇದೀರಾ, ಮಠದ ಏಳಿಗೆ ಎಲ್ಲ ಮಾಡ್ತಾ ಇದೀರಾ ಗುರುಗಳೇ. ನಿಮ್ಗೆ ಮಠಕ್ಕೆ ಸಹಾಯ ಮಾಡೋರು ಯಾರು ಬರ್ತಾರ ಮುಂದೆ?
ಹಾಂ, ಇಲ್ಲ ಗುರುವೆ, ಎಲ್ಲ ನಾವು ಕೈಯಿಂದ ಹಾಕೋದು. ಯಾಕಂದ್ರೆ ಅವ್ರ ಜೊತೆಯಲ್ಲಿ ನಾನು ಓಡಾಡ್ಬಿಟ್ಟೆ.
ಹ್ಮ್ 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 ಹ್ಮ್
ನಾನು ಮನೆಯಲ್ಲೇ ಉಳ್ಕೊಂಡಿದ್ದೆ. ನನಗೆ ಅವರು ಬಂದು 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 ಹಿಂಸೆ ಕೊಡೋರು.
ಹಾ ಹಾ
ಅವ್ರ ಕಾಯ ಬಿಟ್ಟ ಮೇಲೆ ಅಲ್ಲಿ ಅವ್ರಿಗೆ ಉದ್ದವಾಗಿ ಸಮಾಧಿ ಹಾಕಿದ್ರು.
ಹಾ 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 ಹಾ
ಆಮೇಲೆ ನನ್ಗೆ ಹಿಂಸೆ ಕೊಡ್ತಾ ಇದ್ರು. ಆಮೇಲೆ ನಮ್ಮ ಸ್ವಾಮಿ ಇಲ್ಲಿ ಪಕ್ಕದಲ್ಲಿ ಗುಲಾಬ ಸ್ವಾಮಿ ಅಂತವ್ರೆ, ಅವ್ರು ಹಿರಿ ಮಾಡ್ದವರು.
ಹಾ ಹಾ. ಹಾ ಹಾ.
ಅವರು ಚಂದ್ರಪ್ಪ ನೀನು ಹಂಗೆಲ್ಲ ಬೇಡ, ಅವ್ರ ತಂದು ಅಲ್ಲಿ ಈ ಸಮಾಧಿ ಎಲ್ಲ ಹೊಡೆದಾಕಿ ನಾನು ತೋರಿಸ್ತೀನಿ ಆ ಥರ ಕೊಟ್ಟು, ಆಮೇಲೆ ಲಿಂಗ ಪ್ರತಿಷ್ಠಾಪನೆ ಮಾಡು, ಆವಾಗ ಅವರು ಆತ್ಮ ಬಂದು ಅಲ್ಲಿ ಸೇರ್ತೈತೆ ಅಂದು ಅವ್ರು ಹೇಳಿದ್ದು.
ಹಾ ಹಾ. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಸರಿ ಗುರುಗಳೇ.
ಸರಿ, ಅದೇ ಥರ ಮಾಡಿದೆ, ಅದೇ ಥರ ಮಾಡಿದೆ.
ಇಲ್ಲ ಇಲ್ಲ ಮಾಡಿ. ಈ ಸರಿ ಆನೇಕಲ್ಲು ಮಠ ಏನ್ ನಮ್ಮ ಅಲ್ಲಿದೆ ಅದ ಎಲ್ಲಾ ಕಡೆ ಪ್ರಚಾರ ಮಾಡೋಣ.
ಹ್ಞೂ
ಇದನ್ನು ಕೂಡ ಸುದ್ದಿ ಮಾಡ್ತೀನಿ ಗುರುಗಳೇ. ತಾವು ಮಾತಾಡಿದ್ರೆ ಅಷ್ಟು ಮಠದ ವಿಚಾರ, ತಾವು ದೀಕ್ಷೆ ತಗೊಂಡಿದ್ದು, ಯಾರಿದ್ರು ಮಠದಲ್ಲಿ ಸಿದ್ದಾರೂಢರು ಇಡೀ ರಾಜ್ಯದಲ್ಲಿ ಇವತ್ತು ಫೇಮಸ್ ಆಗಿರೋಂಥವ್ರು, ಅಂತ ಮಠನ ತಾವು ಜೀರ್ಣೋದ್ಧಾರ ಮಾಡ್ತಾ ಇದೀರಾ.
ಆಯ್ತು, ನಿಜ ನಿಜ ನಿಜ
ಭಕ್ತಾದಿಗಳು ಒಂದಷ್ಟು ತಮ್ಗೆ ದೇಣಿಗೆಗಳೆಲ್ಲ ಕೊರಲಿ ಈ ಮೂಲಕ. ತಮ್ಮ ಫೋನ್ ನಂಬರ್ ಹೇಳಿ ಗುರುಗಳೇ.
ನಾನು ಹೇಳ್ತೀನಿ.
ಹ್ಮ್.
ಇಲ್ಲಿ ಭಕ್ತಾದಿ ಬರೋನ್ ಸೊನ್ನೆ ಒಬ್ಬ ಸುಂದರಪ್ಪ ಅಂದಿದ್ದ, ಅವ ಯಾರು ಬರೋದು ಬೇಡ ಅಂದ್ಬಿಟ್ಟು ಅವ್ರನ್ನೆಲ್ಲ ಕಟ್ ಮಾಡ್ಬಿಟ್ಟ.
ಹಾ ಹಾ
ಅವ್ರು ಯಾರು ಬರೋದು ಬಿಟ್ಬಿಟ್ಟು ಕಮರಲ್ಲಿ ಒಂದು ನೂರು ಐವತ್ತು ಮಂದಿ ಸೇರೋರು ಮಠಕ್ಕ, ಎಲ್ಲ ಏನು ಕೆಡಿಸ್ಬಿಟ್ಟ, ಯಾರು ಬರಬಾರ್ದು ಅಂದ್ಬಿಟ್ಟು.
ಹಾ ಹಾ. ಹ್ಮ್ ಹ್ಮ್. ಹಾ ಹಾ ಹಾ. ಇಲ್ಲ, ಅದು ಒಳ್ಳೇದಾಗದೆ ಮುಂದಕ್ಕೆ ಬಿಡಿ.
ಆಮೇಲೆ ನಾನು ರಾಮಕೋಟಿ ಶಿವಕೋಟಿ ಮಾಡ್ದ.
ಹಾ ಹಾ.
ಅವಾಗ ಅದಕ್ಕೆ ಏನ್ ಬೇಕೋ ನಾನು ಎಲ್ಲ ಅವಸ್ಥೆ ಮಾಡ್ಕೊಡೇನಿ, ನನ್ನ ದುಡ್ಡು ಕಾಸೆಲ್ಲ ಕೊಡೇನಿ.
ಹ್ಮ್ ಹ್ಮ್.
ಈಗ ಶಿವಕೋಟಿ ಮಾಡಿದ್ರು ಶಿವನ ದೇವಸ್ಥಾನದಲ್ಲಿ, ಅದಕ್ಕೂ ಎಲ್ಲ ಸಪೋರ್ಟ್ ಮಾಡಿದೆ.
ಇಲ್ಲ ಗುರುಗಳೇ, ತಾವೆಲ್ಲ ಇಷ್ಟೆಲ್ಲ ಮಾಡ್ತಾ ಇದೀರಿ, ನಾವು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಮಾಡ್ತೀವಿ, ಇದನ್ನ ಸುದ್ದಿ ಕೂಡ ಮಾಡ್ತೀನಿ. ಎಲ್ಲ ಸಿದ್ದಾರೂಢರು ಯಾರು ಭಕ್ತಿದಾರ ನಮ್ಮ ಆನೇಕಲ್ ಭಾಗದಲ್ಲಿ ಎಲ್ಲ ಬರ್ಲಿ ಗುರುಗಳೇ.
ನಾವೇನು ಬರ್ಲಿ ಬರ್ಲಿ. ಈಗ ನಾನು ಓದಿ ಓದಿಲ್ಲ ಗುರುವೆ, ನಾನೇನು ಓದಿಲ್ಲ, ಪರ ಇಲ್ಲ, ಏನೂ ಇಲ್ಲ.
ಹಾಗಾಗಿ ಹಾ ಹಾ.
ಓ ಓದಿ
ಇಲ್ಲ ಇಲ್ಲ ನೋಡಿ, ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಏನು ಓದಿಲ್ಲ, ಇವು ಇಡೀ ಜಗತ್ತಿಗೆ ಪ್ರಸಿದ್ಧವಾಗ್ಲಿಲ್ವ? ಆತರ ತಾವು ಕೂಡ ಈ ಓದ್ಲೇಬೇಕು ಅಂತಿಲ್ಲ, ಬಹಳ ಮನೋವಿಜ್ಞಾನ ಜ್ಞಾನಿಗಳಾಗಿಲ್ಲ ತಾವೆಲ್ಲ ಮಠ ನಡೆಸ್ತಾ ಇದ್ದೀರಾ, ಒಳ್ಳೇದಾಗ್ಲಿ.
ಅವರು ಏನ್ ಯಾವ ತರ ಮಾಡ್ತಾ ಇದ್ರು ಶಿವಕುಮಾರ್ ಸ್ವಾಮಿ, ಇದೇ ತರ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹಾ ಹಾ.
ಜನಗಳು ನಮ್ಮೂರಲ್ಲಿ ಅಂತಾರೆ
ಆಯ್ತು ಗುರುಗಳೇ, ಈ ಸರಿ ಬರ್ತೀವಿ. ಆ, ರಾತ್ರಿ ಎಲ್ಲ ಅಖಂಡ ಭಜನೆ ಇರುತ್ತೆ, ಬೆಳಗ್ಗೆ ಎಲ್ಲ ಏನಿರುತ್ತೆ ಗುರುಗಳೇ?
ಮಾಡ್ಲಿ
ದಾಸೋಹ ಇರುತ್ತೆ.
ದಾಸೋತ್ವ ಇರ್ತೈತೆ.
ಹಾ ಹಾ. ಎಲ್ಲ ಅವರೇ ಬಂದು. ಆಮೇಲೆ ನಿಮ್ ಮಠದ ವಿಶೇಷ ಏನಂದ್ರೆ ಒಬ್ಬಿಟ್ಟು ವಿಶೇಷ ಅಂತ ನಿಮ್ ಮಠದಲ್ಲಿ ಗುರುಗಳೇ.
ಒಬ್ಬಟ್ಟು ವಿಶೇಷ ಅಂದ್ರೆ ಆ ಶಿವ ಸಿದ್ದಾರೂಢರದ್ದು ಸಿದ್ದಾರೂಢರ ಜೋಳಿಗೆ ಜಗತ್ತಿಗೆ ಜಗತ್ತಿಗೆಲ್ಲ ಹೋಳಿಗೆ ಅಂತ ಅವ್ರು ಮೊದಲೇ ಹೇಳೋರಲ್ಲ, ನಮ್ಮ ಸ್ವಾಮಿಗಳು ಆಜ್ಞೆ ಮಾಡೋರು,
ಹಾ ಹಾ ಹಾ. ಹಾ ಹಾ. ಹಾ ಗುರುಗಳೇ. ಹಾ ಹಾ ಹಾ.
ಅದು ತಪ್ಪಬಾರ್ದು ಅಂದ್ಬಿಟ್ಟು ನಾನು ಹೋಗಿ ಎಲ್ಲ ಒಂದು ಮೂಟೆ ಬೇಳೆಕಾಳು, ಒಂದು ಮೂಟೆ ಬೆಲ್ಲ,
ಹ್ಮ್ ಹ್ಮ್. ಹಾ. ಹಾ ಹಾ.
ದಿನಸಿ ಅಕ್ಕಿ ಇನ್ನೊಂದು ಮತ್ತೊಂದು ಎಲ್ಲ ತಂದು ಮಡಗಿದ್ದೀನಿ.
ಹಾ ಗುರುಗಳೇ.
ನಾನು ಒಬ್ಬ ಏನು ಮಾಡೋಕ್ಕಾಗಲ್ಲ.
ಇಲ್ಲ ಇಲ್ಲ, ನಾವೆಲ್ಲ ಇದೀವಿ. ವಿಶ್ವ ಹಿಂದೂ ಪರಿಷತ್ ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ ಗುರುಗಳೇ.
ಹಾಂ,
ಆಯ್ತಾ ನೋಡಿ.
ಇವತ್ತು ಚಲ್ಲಗಳೊಂದು ಹತ್ತು ತಂದಿದ್ದೀನಿ,
ಹ್ಮ್ ಹ್ಮ್
ಟವಾಲ್ಗಳೊಂದು ಅರವತ್ತು ಟವಾಲ್ ತಂದಿದ್ದೀನಿ.
ಹಾ ಗುರುಗಳೇ.
ಆ ಕೆಂಪು
ಹಾ ಹಾ
ಒಂದು ಭಕ್ತಾದಿಗಳಿಗೆ ಹಂಗೆ ಕಳ್ಸಕ್ ಆಗಲ್ಲ, ಏನೋ ಒಂದು ಮಾಡಿ ಕಳ್ಸೋಣ.
ಹೌದೌದು, ಜೊತೆಗೆ ನಾವು ಕೈ ಜೋಡಿಸ್ತೀವಿ ಗುರುಗಳೇ, ಬರ್ತೀವಿ ಈ ಸರಿ. ಅದ್ದೂರಿಯಾಗಿ ಮಾಡೋಣ ಕಾರ್ಯಕ್ರಮನ. ಸಿದ್ದಾರೂಢರ ಆಶೀರ್ವಾದ ಇರ್ಲಿ, ಮತ್ತೆ ಮಠಕ್ಕೆ ಎಲ್ಲ ಒಳ್ಳೆ ರೀತಿಲಿ ಈ ಸರಿ ಆರಾಧನೆ ಚೆನ್ನಾಗ್ ಆಗ್ಲಿ ಗುರುಗಳೇ, ಬರ್ತೀವಿ ನಾವು.
ಹೌದು ಸ್ವಾಮಿ, ನಾವೇನು ಕೇಳ್ದಾರಲ್ಲ, ಇರೋದು ಹೇಳ್ಬೇಕು.
ಹ್ಮ್ ಹ್ಮ್ ಇಲ್ಲ ಇಲ್ಲ, ನೀವು ಆ ದೇವ್ರ ಶಕ್ತಿ ನಿಮ್ಗೆ ಕೊಟ್ಟಿದ್ದೇನೆ ಮಠ ನಡೆಸುವಂಥದ್ದು ಮಾಡಿ. ಮತ್ತೆ ಯಾರೆಲ್ಲ ಭಕ್ತಾದಿಗಳಿದಿರೋ ಆ ನಿಮ್ಮ ಈ ವಿಚಾರ ನೋಡಿದವರು ಕೇಳಿದವರು ಮಠಕ್ಕೆ ಸಹಾಯ ಮಾಡ್ಲಿ.
ನನಗೆ ಓದ್
ತಮ್ಮ ನಂಬರ್ ಹೇಳಿ ಗುರುಗಳೇ,
ನಾವು ಓದಿಲ್ಲ, ಆದ್ರೂ ಇವಾಗ ಹೇಳ್ತೀನಿ ಹೇಳ್ತೀನಿ ಈಗ ನಾನು ಓದಕ್ಕೆ ಬರ್ತಾ ಇಲ್ಲ, ಈಗ ಬ ಫಸ್ಟ್ ಕ್ಲಾಸಾಗಿ ನಾನು ಓದ್ತೀನಿ ಈಗ.
ನಂಬರ್ ಹೇಳಿ, ಫೋನ್ ನಂಬರ್ ಹೇಳಿ ಗುರುಗಳೇ. ಹಾ ಹಾ ಗುರುಗಳೇ. ಹಾ ಹೇಳಿ ಗುರುಗಳೇ,
ಹೇಳ್ತೀನಿ ಸರ್.
ನಿಮ್ ನಂಬರ್ ಹೇಳಿ ಗುರುಗಳೇ.
ಒಂಬತ್ತು ಐದು
ಜನ ಭಕ್ತಾದಿಗಳು ದಾನ ಮಾಡಂಗಿದ್ರೆ ನಿಮ್ಗೆ ಫೋನ್ ಮಾಡ್ಲಿ ಮಾಡ್ಲಿ.
ಒಂಬತ್ತು ಐದು
ಹಾ ಗುರುಗಳೇ.
ಮೂರು ಐದು
ಹಾ
ಎರಡು ಮೂರು
ಹಾ
ಎಂಟು ಮೂರು ಏಳು ನಾಲ್ಕು.
ಹಾ ಹಾ ಇನ್ನೊಂದ್ಸರಿ ಹೇಳಿ ಗುರುಗಳೇ.
ಒಂಬತ್ತು ಐದು
ಹಾ
ಮೂರು ಐದು ಎರಡು ಮೂರು
ಹಾ ಹಾ ಗುರುಗಳೇ.
ಎಂಟು ಮೂರು
ಹಾ
ಏಳು ನಾಲ್ಕು.
ಸರಿ, ನೀವು ಯಾಕೆ ಈ ಫೋನ್ ನಂಬರ್ ಕೇಳಿದೆ ಅಂದ್ರೆ, ಇದು ಲೈವ್ ಅಲ್ಲಿ ವಿಡಿಯೋ ಹಾಕ್ತೀನಿ ಗುರು, ಆಡಿಯೋ ಹಾಕ್ತೀನಿ, ವಿಡಿಯೋ ಮಾಡಿ.
ಹ್ಞೂ
ಜನ ಭಕ್ತಾದಿಗಳು ನಿಮ್ಗೆ ಫೋನ್ ಮಾಡಿದಾಗ ನೀವು ಮಾತಾಡಿ ಡೈರೆಕ್ಟ್ ಆಗಿ.
ಹ್ಞೂ ಹ್ಞೂ
ಇವತ್ತು ಮಠಕ್ಕೆ ಏನೇ ಬೇಕೋ ನಿಮ್ಗೆ ದಾನಿಗಳಿದ್ರೆ ಸಹಾಯ ಮಾಡ್ಲಿ. ದೇವರ ಆಶೀರ್ವಾದ, ಸಿದ್ದಾರೂಢರು ಅವ್ರಿಗೆ ಒಂದು ಒಳ್ಳೆ ಶಕ್ತಿ, ಆ ಸಹಾಯ ಮಾಡೋ ಶಕ್ತಿ ಕೊಡ್ಲಿ ಅವ್ರಿಗೆ ನಿಮ್ಮ ಮಠಕ್ಕೆ.
ಆಯ್ತು ಆಯ್ತು.
ಹಾಗಾಗಿ ತಮ್ಮ ಹೆಸರು ಚಂದ್ರಪ್ಪ ಅಂತ. ಇದೇ ನಂಬರ್ ಯಾರೇ ಫೋನ್ ಮಾಡಿದ್ರು ಇವತ್ತು ಎಲ್ಲ ಮೋಸ ಮಾಡೋರು ಜಾಸ್ತಿ ಇರ್ತಾರೆ ಗುರುಗಳೇ, ಆಯ್ತಾ?
ಹ್ಞೂ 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 ಸ್ವಾಮಿ, ಅದಕ್ಕೆ ನಾನು
ಯಾರೇ ಫೋನ್ ಮಾಡಿದ್ರು ಯಾರು ಏನು ಅಂತ ಕೇಳ್ಕೊಂಡು ಎಲ್ಲ ವಿಚಾರ ಮಾತಾಡಿ.
ಅದಕ್ಕೆ ನಾನು ಅದಕ್ಕೆ ಸ್ವಾಮಿ ನನ್ನ ನಂಬರ್ ಯಾರಿಗೂ ಕೊಡಲ್ಲ.
ಹಾ ಆಯ್ತು ಗುರುಗಳೇ, ಏನಿಲ್ಲ. ಈಗ ನೀವು ಕೊಟ್ಟಿದ್ದೇನು ಅಂದ್ರೆ ನಾನ್ ಬಂದು
ನೀವು ಅಲ್ಲ ಅಲ್ಲ ನೀವು ಆಧ್ಯಾತ್ಮದಲ್ಲಿ ಇರೋ ಇರೋದಕ್ಕೆ ನಾನು ನಂಬರ್ ಕೊಟ್ಟಿದ್ದೇನೆ.
ಇಲ್ಲ ಗುರುಗಳೇ, ಏನ್ ಗೊತ್ತೇ, ನಾನ್ ನಿಮ್ ಜೊತೆ ಮಾತಾಡ್ತಾ ಇರೋದು ಬನ್ನೂರ್ ನಾಗರಾಜ್ ಅಂತ, ಸೋಷಿಯಲ್ ಮೀಡಿಯಾ ಮತ್ತೆ ವಿಶ್ವ ಹಿಂದೂ ಪರಿಷತ್ತು.
ಹಾಂ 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 ಹಾಂ
ಹಾಗಾಗಿ ಈ ನಮ್ಮ ಮಠದ ಬಗ್ಗೆ ಆ, ಎಲ್ಲ ಪ್ರಚಾರ ಆಗ್ಲಿ ಅಂತ ತಮ್ಗೆ ಇಷ್ಟೆಲ್ಲ ಮಾತಾಡಿದೀನಿ, ಸುದ್ದಿ ಕೂಡ ಮಾಡ್ತೀನಿ ನಾನು ಈಗ. ಹಾಗೇನೆ ಅದೊಂದು ಕರಪತ್ರ ಕೂಡ ಕಳಿಸಿ ಇಡೀ ರಾಜ್ಯಕ್ಕೆ ಅದನ್ನ ಪ್ರಚಾರ ಮಾಡೋಣ.
ಆಯ್ತು ಹಾಂ ಈಗ ಆಯ್ತು.
ಇದನ್ನ ಸುದ್ದಿ ಕೂಡ ಮಾಡ್ತೀನಿ. ಹಾ ಹಾ ಗುರುಗಳೇ.
ಈಗ ಅಲ್ಲಿಂದ ಹುಬ್ಳಿನಿಂದ ಮಾಸಪತ್ರಿಕೆ ಬರ್ತಾ ಐತೆ.
ಹಾ ಹಾ ಹಾ
ಅಲ್ಲಿಂದ ಹುಬ್ಳಿನಿಂದ ಮಾಸಪತ್ರಿಕೆನೂ ಬಂದೈತೆ, ಅದು ಮಾಡಿಸಿದ್ದೀನಿ.
ಹಾ ಗುರುಗಳೇ. Okay okay.
ಏನೋ ನಾನು ಕೇಳಿದೇನೋ ಏನೋ ಅಲ್ಪ ಸ್ವಲ್ಪ ಏನು ಗೊತ್ತು.
ಇಲ್ಲ ಗುರುಗಳೇ, ನಾವೆಲ್ಲ ಇರ್ತೀವಿ, ನಿಮ್ ಜೊತೆ ಇರ್ತೀವಿ, ಆಯ್ತಾ?
ಹಾಂ ಹಾಂ
ಆ ಎಲ್ಲ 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 ಜನ ಸೇರ್ಕೊಂಡು ಒಳ್ಳೆ ರೀತಿಲಿ ಆರಾಧನೆ ಮಾಡೋಣ. ಈ ಸರಿ ಬರ್ತೀವಿ ಗುರುಗಳೇ. ನಮಸ್ಕಾರ ಗುರುಗಳೇ.
ಆಯ್ತು ಇಲ್ಲ ಸರ್, ಶರಣಾರ್ಥಿಗಳು.
ಹಾಗೆ ಹಾಗೇನೆ.